ಆಗಲೇಬೇಕು, ಆಗಲೇಬೇಕು, ನಮ್ಮ ಕಡೆ ರಸ್ತೆ ಆಗಲೇಬೇಕು.
ನಾವು ಬರೋದಿಲ್ಲ ಅಂತ ನೀವು ಧಮಕಿ ಹಾಕ್ತಿದ್ದೀರಾ ನಮ್ಗೆ.
ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರಸಭೆ ವ್ಯಾಪ್ತಿಯ ಮೂವತ್ತನೇ ವಾರ್ಡಿನಲ್ಲಿ ಮಂಗಳವಾರ ನಡೆದ ಘಟನೆಯು ಸ್ಥಳೀಯ ನಾಗರಿಕರ ದಶಕಗಳ ನಿರ್ಲಕ್ಷ್ಯ ಮತ್ತು ಅಸಮಾಧಾನದ ಪ್ರತೀಕವಾಗಿ ಹೊರಹೊಮ್ಮಿದೆ. ಶಿವಪ್ಪನಾಯಕ ನಗರದ ಹೊಸ ಬಡಾವಣೆಯಲ್ಲಿ ಗೋಪಾಲ ಅಂಗಡಿ ಮುಂಭಾಗ ನಡೆಯುತ್ತಿದ್ದ ರಸ್ತೆ ಕಾಮಗಾರಿಯನ್ನು ತಡೆದು ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ ನಲವತ್ತರಿಂದ ಐವತ್ತು ವರ್ಷಗಳಿಂದ ಡಾಂಬರೀಕರಣ ಕಾಣದ ರಸ್ತೆಯ ಪಕ್ಕದಲ್ಲಿ ಇದೆ. ಇದು ಸ್ಥಳೀಯರ ಆಕ್ರೋಶಕ್ಕೆ ಮುಖ್ಯ ಕಾರಣವಾಗಿದೆ. ಮೊದಲು ನಮ್ಮ ರಸ್ತೆ ಮತ್ತು ಚರಂಡಿ ಕಾಮಗಾರಿ ಮಾಡಿ, ನಂತರ ಈ ರಸ್ತೆ ಕಾಮಗಾರಿ ಮಾಡಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಗುತ್ತಿಗೆದಾರರ ಮತ್ತು ಸ್ಥಳೀಯ ನಾಗರಿಕರ ನಡುವೆ ಮಾತಿನ ಚಕಮಕಿ ನಡೆಯಿತು.
ನೀವೇ ನೂರ ನೂರು ಫೋನ್ ಮಾಡಿದ್ರು, ಗೆಲ್ಲೆ ಹಾಕಿಲ್ಲ ಅಂತ ನೀವೇ ಫೋನ್ ಮಾಡಿದ್ದು. ಆಮೇಲೆ ಹಾಕ್ತಾ ಇದೀವಲ್ಲ, ಬಿಡ್ರಿ ಮತ್ತೆ. ಯಾಕ್ರಿ ಫೋನ್ ಮಾಡಿದ್ರ ನೀವು? ಯಾಕ್ರಿ ಫೋನ್ ಮಾಡಿದ್ರ? ನೂರು ಫೋನ್ ಮಾಡಿದ್ರೆ.
ಈ ವಾರ್ಡಿಗೆ ಅನೇಕರು ನಗರಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದರೂ ನಮ್ಮ ಭಾಗದ ಜನರಿಗೆ ಕಳೆದ ನಲವತ್ತರಿಂದ ಐವತ್ತು ವರ್ಷಗಳಿಂದ ಯಾವುದೇ ರೀತಿಯ ರಸ್ತೆ ಅಥವಾ ಚರಂಡಿ ಕಾಮಗಾರಿಗಳನ್ನು ಮಾಡಿಕೊಟ್ಟಿಲ್ಲ ಎಂಬುದು ಸ್ಥಳೀಯ ಪ್ರಮುಖ ಆರೋಪವಾಗಿದೆ. ನಮ್ಮ ರಸ್ತೆ ಆಗುವವರೆಗೂ ನಮ್ಮ ನಾವು ಕೆಲಸ ಮುಂದುವರಿಸಲು ಅವಕಾಶ ಮಾಡಿಕೊಡಲ್ಲ ಎಂಬ ಎಚ್ಚರಿಕೆಯು ನಾಗರಿಕರ ತಾಳ್ಮೆ ಮೀರಿದೆ ಎಂಬುದನ್ನು ಸ್ಪಷ್ಟಪಡಿಸುತ್ತಿದೆ.
ಆಗಲೇಬೇಕು, ಆಗಲೇಬೇಕು, ನಮ್ಮ ಕಡೆ ರಸ್ತೆ ಆಗಲೇಬೇಕು.
ನಾವು ಬರೋದಿಲ್ಲ ಅಂತ ನೀವು ಧಮಕಿ ಹಾಕ್ತಿದ್ದೀರಾ ನಮ್ಗೆ. ನೀವು ಹೆದರ್ಸ್ತಾ ಇದ್ದೀರಾ ನಮ್ಗೆ.
ನೀವು ಅಲ್ಲಿ ಕೇಳ್ಬೇಕು, ನನ್ ಕೇಳಿದ್ರೆ ಹೆಂಗ್ರಿ? ನೂರ್ ಫೋನ್ ಮಾಡಿದ್ದಾರೆ, ಕೆಲಸ ಮಾಡಿಲ್ಲ ಅಂತ ಹೇಳಿ. ನೂರ್ ಫೋನ್ ಮಾಡಿದ್ರೆ ಕ್ಲಾರಿಫೈ ಮಾಡ್ಕೊಂಡು ಕೆಟ್ಟ ಮಾತಾಡಿದ್ನ, ಕೆಟ್ಟ ಮಾತಾಡಿದ್ನ.
ಹೋಟೆಲ್ ಹಳ್ಳಿಕಟ್ಟೆ, ಜೋಗರಸ್ತೆ, ಸಾಗರ. ಮಲೆನಾಡು ಶೈಲಿಯ ಶುಚಿ ರುಚಿ ಖಾದ್ಯಗಳಿಗಾಗಿ ಸಂಪರ್ಕಿಸಿ. ನಮ್ಮಲ್ಲಿ ಬಿರಿಯಾನಿ, ಕಬಾಬ್, ನಾಟಿ ಕೋಳಿ ಕಜ್ಜಾಯ, fish fry, fish meals, chicken meals, mutton meals.
ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಹೋಟೆಲ್ ಹಳ್ಳಿಕಟ್ಟೆ, ಜೋಗ ರಸ್ತೆ, ಸಾಗರ. ಮೊಬೈಲ್ ಸಂಖ್ಯೆ double seven six zero double one nine zero seven five.
ನಾವು ನಿಲ್ಸೋದಂದ್ರೆ ನೋಡ್ರಿ, ಐವತ್ತು ವರ್ಷ ಆಯ್ತು ನಾವು ಬಂದು ಇಲ್ಲಿ ನಿಂತ್ಕೊಂಡು. ಖಾಲಿ ಜಾಗ ಇದ್ದ ಬಂದಿದೀವಿ. ಇವತ್ತಿಗೂ ಒಂದು ಚರಂಡಿ ಆಗಿಲ್ಲ, ಒಂದು ರೋಡ್ ಆಗಿಲ್ಲ. ಯಾವ ಕೌನ್ಸಿಲರು ಬರಲ್ಲ, ಯಾವ ಎಮ್ ಎಲ್ ಎಗಳು ಬರಲ್ಲ, ಇಲ್ಲಿ ಏನಂತ ನೋಡೋದಿಲ್ಲ. ಈ ಕಡೆ ರೋಡ್ ಆಗ್ತೈತಿ, ಚರಂಡಿದಾಯ್ತು. ಈಗ ನಾವ್ ಇಲ್ಲಿ ಲೆಕ್ಕಕ್ಕೆ ಇದೀವ ಇಲ್ಲ ಗೊತ್ತಿಲ್ಲ. ಮುನ್ಸಿಪಾಲ್ಟಿಲಿ ಕಸದ ಗಾಡಿ ಸಹಿತ ದುಡ್ಡು ಹಾಕ್ತಿವಿ. ಹಾಗಿರ್ಬೇಕಾರೆ ಇಲ್ಲಿ ಮೂವತ್ ಮನೆಗಳಿದ್ರು ಒಂದು ಲೆಕ್ಕ ಇಲ್ದೇನೆ, ಒಂದ್ ಚರಂಡಿ ಇಲ್ದೇನೆ, ಒಂದ್ ರೋಡ್ ಇಲ್ದೇನೆ ನಾವ್ ಹೆಂಗ್ ಜೀವನ ಮಾಡ್ಬೇಕು?
ಧೂಳೆಲ್ಲ ಮನೆ ಒಳಗೆ ಹೋಗ್ತತಿ.
ಧೂಳು. ಒಂದು ಗಾಡಿ ಸ್ಕೂಟರ್ ಹೋಗ್ಲಿ, ಸೀದಾ ಮನೆಯೊಳಗೆ ದುಗುಳ್ ಬರ್ತೈತಿ. ಒಂದ್ ಗಾಡಿ ಹೋಗಂಗಿಲ್ಲ, ಒಂದು ಬಟ್ಟೆ ಹಾಕಂಗಿಲ್ಲ, ಒಂದ್ ಏನು ಒಣಸಂಗಿಲ್ಲ, ಮನೆ ಕಾಯಿಲೆ.
ಬೇಕಮ್ಮ ನಿಮ್ಗೀಗ?
ನಮಗೆ ರೋಡ್ ಆಗ್ಬೇಕು, ಚರಂಡಿ ಆಗ್ಬೇಕು.
ಎಲ್ಲಾ ಕಡೆನೂ ಕಾಮಗಾರಿ ಚೆನ್ನಾಗಿ ನಡೀತಿದೆ. ಇವ್ರದ್ದು ಬೇರೆ ಏನಿಲ್ಲ ಬೇಡಿಕೆ. ಈ ರಸ್ತೆಯವ್ರದ್ದು ಎಲ್ಲಾ ಕಡೆ ರಸ್ತೆ ನಡೆದಿದೆ. ನಮ್ ಕಡೆ ಯಾಕೆ ಬ- ಅನ್ಯಾಯ ನಡೆಸ್ತಿದೆ? ನಾವೇ ಏನ್ ಅನ್ಯಾಯ ಮಾಡಿದೀವಿ ನಗರಸಭೆಗೆ? ಕಂದಾಯ ಕಟ್ತಾ ಇಲ್ವಾ? ಬೇರೆ ಏನು ನಾವು ದಾಖಲೆಗಳು ಇಲ್ವಾ ನಮ್ಮಲ್ಲಿ? ಎಲ್ಲದೂ ಇದೆ. ಆದ್ರೆ ನಮ್ ಕಡೆ ರಸ್ತೆನೂ ನಡೀತಿಲ್ಲ, ಚರಂಡಿ ನಡೀತಿಲ್ಲ. ಆ ತರ ಡಿಮ್ಯಾಂಡ್ ಇದೆ ಅಷ್ಟೇ. ನಮ್ದು ಒಂದು ಮೂಲಭೂತ ಸೌಕರ್ಯಗಳನ್ನು ಮಾತ್ರ ಒದಗಿಸಿ, ನಮಗೆ ಬೇರೆ ಹಣಕಾಸು ಕೊಡಿ ಅಂತ ಏನು ಕೇಳ್ತಾ ಇಲ್ಲ. ಮೂಲಭೂತ ಸೌಕರ್ಯ ಚರಂಡಿ ಮತ್ತೆ ರಸ್ತೆ, ಬೇರೆ ಏನೂ ಕೇಳ್ತಾ ಇಲ್ಲ. ಅದನ್ನ ಮಾಡ್ಕೊಡಿ ಅಂತ. ಎಲ್ಲ ಇಡೀ ಸಾಗರದ ಎಲ್ಲ ಕಡೆ ಮಾಡಿದಿರಿ, ನಮ್ ಕಡೆ ಯಾಕೆ ಅನ್ಯಾಯ ಮಾಡ್ತಿದೀರಿ ಅನ್ನೋದು ನಮ್ದೊಂದು ಬೇಡಿಕೆ. ಮಾಡ್ಕೊಡಿ ಪ್ಲೀಸ್, ದಯವಿಟ್ಟು ಮಾಡ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ ನಿಮ್ಮಲ್ಲಿ. ಇದು ಆಗಿಲ್ಲ ಅಂದ್ರೆ ನಾವು ನಗರಸಭೆ ಬಾಗಿಲಲ್ಲಿ ಒಂದಿನ ಉಪವಾಸ ಕೂತ್ಕೊಳ್ಳೋಕೆ ರೆಡಿ ಇದೀವಿ ನೋಡಿ. ಇಷ್ಟೇ ಹೇಳ್ತೆ ಮಾತಾಡ್ತೀವಿ.
ಅದೇ ಇಲ್ಲಿ ಚರಂಡಿ ಮತ್ತೆ ರೋಡ್ ಆಗದೆ, ರಸ್ತೆ ಆಗದೆ ಸುಮಾರು ವರ್ಷಗಳಿಂದ ಇಲ್ಲಿ ಇದಾಗ್ತಾ ಇಲ್ಲ, ರೋಡ್ ಆಗಿಲ್ಲ. ಆಮೇಲೆ ಮತ್ತೆ ಚರಂಡಿ ಸಮಸ್ಯೆ, ನೀರಿಂದ ನೀರ್ ಬಿಡ್ತಾರೆ, ಅದಕ್ಕೆ ಬಹಳ ಕೆಟ್ಟ ವಾಸನೆ, ಮತ್ತೆ ನೀರ್ ನಿಲ್ಲತ್ತೆ. ನಗರಸಭೆಗೆ ಈಗಾಗಲೇ ನಾವು ಬಹಳಷ್ಟು ಸರಿ ಕಂಪ್ಲೇಂಟ್ ಮಾಡಿದ್ದೀವಿ. ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಂದ ಬರೋ ಒಂದೇ ಉತ್ತರ ಫಂಡ್ ಇಲ್ಲ, ಫಂಡ್ ಇಲ್ಲ ಅಂತ ಹೇಳ್ತಾರೆ. ಪ್ರತಿ ವರ್ಷ ನಾವು ಹೋಗಿ ಕೇಳಿದಾಗ್ಲೂ ಇಲ್ಲಿ ಕೌನ್ಸಿಲರ್ಗಳು ಚೇಂಜ್ ಆಗಿದ್ದಾರೆ, ಆಮೇಲೆ ಎಮ್ ಎಲ್ ಎಗಳು ಚೇಂಜ್ ಆಗ್ತಾರೆ, ಆದ್ರೆ ರಸ್ತೆ ಪರಿಸ್ಥಿತಿ ಮಾತ್ರ ಯಾವಾಗ್ಲೂ ಇದೇ ಇರತ್ತೆ. ಇದೇ ಇದೇ ರೀತಿಯಲ್ಲೇ ನಾವು ಪ- ಇಷ್ಟು ವರ್ಷಗಳನ್ನು ಬದುಕ್ತಾ ಇದೀವಿ ಇದೇ ರೀತಿ. ಹಾಗಾಗಿ ನಾವು ಈ ಮೂಲಕ ಏನ್ ಕೇಳ್ತಾ ಇದೀವಿ ಅಂದ್ರೆ, ಒಂದು ಈ ಮೂಲಕ ಆದ್ರೂ ಒಂದು ರೋಡ್ ಆಗ್ಲಿ, ಮತ್ತೆ ಒಂದು ಚರಂಡಿ ಆಗಿ ನಮ್ಮ ಈ ಸಮಸ್ಯೆಗಳಿಂದ ದಯವಿಟ್ಟು ಮುಕ್ತಿಯನ್ನ ಕೊಡಿಸಿ ನಮಗೆ ಅಂತ ನಾವು ಕೇಳ್ತಾ ಇದೀವಿ. ಈ ಕೆ ಇಲ್ಲಿ ಹಾಗಾಗಿ ಈ ಕಡೆ ರೋಡ್ ಅನ್ನ ಇಲ್ಲೊಂದು ಒಂದು ಎಪ್ಪತ್ತು ಮೀಟರ್ ಇದೆ, ಇಲ್ಲಿ ಆಗೋ ತನಕ ನಾವು ಈ ಭಾಗದ ರೋಡ್ ಅನ್ನ ಆಗೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಇಲ್ಲಿ ರಸ್ತೆಯನ್ನ ಕಾಮಗಾರಿಯನ್ನ ನಿಲ್ಲಿಸಿದೀವಿ ನಾವು. ಇದು ಮಾಡಿ ಆ ನಂತರದಲ್ಲಿ ಮುಂದುವರಿಸಿ ಇದನ್ನು ಮಾಡಿ, ಈ ಅದ್ರ ಜೋಡಣೆ ಜೊತೆಗೆ ಇದನ್ನು ಮಾಡ್ಬಿಟ್ರೆ ನಮಗೆ ಅನುಕೂಲ ಆಗತ್ತೆ ಅಂತ ಕೇಳ್ತಿದ್ವಿ ನಾವು. ಯಾವುದೇ ರೀತಿಯ ಅವರಿಂದ ನಮ್ಮ ವೈಯಕ್ತಿಕ ಸೌಕರ್ಯಗಳನ್ನ ನಾವು ಕೇಳ್ತಿಲ್ಲ. ನಾವು ಕೇಳ್ತಾ ಇರೋದು ರಸ್ತೆ ಮತ್ತೆ ಚರಂಡಿ. ಅದೆರಡನ್ನು ನಮಗೆ ಒದಗಿಸ್ಕೊಟ್ರೆ ನಾವು ಪದೇ ಪದೇ ನಗರಸಭೆಗೆ ನಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನಾವು ನಗರಸಭೆಗೆ ಅಲಿಯುವಂಥದ್ದು ತಪ್ಪತ್ತೆ ಅಂತ ನಾನು ಹೇಳ್ತಿದ್ದೀನಿ.
ಈಗ ಮಾಜಿ ನಗರಸಭೆ ಸದಸ್ಯರಾಗಿದ್ದಾರೆ ತಾವು. ಐದು ವರ್ಷ ಈ ವಾರ್ಡಿನ ಸದಸ್ಯರು ಕೆಲಸ ಮಾಡಿದ್ದಾರೆ. ಐದು ವರ್ಷದಲ್ಲಿ ಈ ಭಾಗದಲ್ಲಿ ಬಂದು ನೀವು ಕಣ್ಣು ಹಾಕ್ಸಿಲ್ಲ ಮತ್ತೆ ಸರಿಯಾಗಿ ಚರಂಡಿ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಇಲ್ಲ ಅಲ್ಲಿ. ಐದು ವರ್ಷದಲ್ಲಿ ನೀವು ಏನ್ ಮಾಡ್ತಿದ್ರಿ?
ಆಲ್ರೆಡಿ ನಮ್ಮ ಎಸ್ ನಗರ ಭಾಗದಲ್ಲಿ ಇಪ್ಪತ್ತಾರು ರಸ್ತೆ ಇದೆ. ನಾನು ತುಂಬಾ ರಸ್ತೆಗಳನ್ನ ಮಾಡಿದ್ದೀನಿ, ಚರಂಡಿ ಮಾಡಿದ್ದೀನಿ. ಒಂದ್ ಕಡೆಯಿಂದ ನೀಟಾಗಿ ಮಾಡಿಸ್ಕೊಂಡ್ ಬರ್ತಾ ಇದ್ದೀನಿ. ಈ ಭಾಗದಲ್ಲೂ ಆ ರಸ್ತೆ ಹಾಕಿದ್ದೀನಿ, ಚರಂಡಿನೂ ಹಾಕ್ಸಿದ್ದೀನಿ. ನಗರೋತ್ಥಾನದಲ್ಲಿ ಇನ್ನೂ ಒಂದ್ ಎರಡ್ ಮೂರು ಚರಂಡಿ ಸಹ ಬ್ಯಾಲೆನ್ಸ್ ಇದೆ. ಹೆಸರು ಬಂದು ಸ್ಯಾಂಕ್ಷನ್ ಆಗಿದ್ದು ಬ್ಯಾಲೆನ್ಸ್ ಇದೆ. ಆಮೇಲೆ ಇದು ಸ್ಪೆಷಲ್ ಗ್ರಾಂಟ್ ಅಲ್ಲಿ ಒಂದ್ ಎಂಬತ್ತು ಮೀಟ್ರು ರಸ್ತೆ ಬ್ಯಾಲೆನ್ಸ್ ಇತ್ತು. ಇದೀಗ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಆ ಭಾಗದ ಜನರು ನಮ್ಮ ಕಡೆನೂ ರಸ್ತೆ ಆಗ್ಬೇಕು ಅಂತಾನೆ ಬೇಡಿಕೆ ಇಟ್ಟಿದ್ದಾರೆ. ನಾನು ಆಯುಕ್ತರಾದ ನಾಗಪ್ಪ ಅವ್ರ ಗಮನಕ್ಕೂ ತಂದಿದ್ದೀನಿ. ಮೇಡಮ್ ಮಾಡಿಸ್ಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ.
ಮೇಡಮ್ ಅವ್ರಿಗೆ ಮುಖ್ಯವಾಗಿ ಈ ರಸ್ತೆಗಿಂತ ಆ ರಸ್ತೆ ಸುಮಾರು ಐವತ್ತೈದು
ಅಲ್ಲ, ಒಂದ್ ಕಡೆಯಿಂದನೇ ಮಾಡ್ಕೊಂತ ಬಂದಿದ್ವಿ ನಾವು. ನೀಟಾಗಿ ಒಂದ್ ಕಡೆಯಿಂದನೇ ಮಾಡ್ಕೊಳ್ತಿದ್ವಿ. ಈಗ ಆಲ್ರೆಡಿ ಆ ಕಡೆ ರ- ನಗರೋತ್ಥಾನದಲ್ಲಿ ರಸ್ತೆ ಆಗಿದೆ. ಇಲ್ಲಿಂದ ಆದ್ಮೇಲೆ ಮತ್ತೆ ನಗ ನಾಗಪ್ಪ ಅವ್ರ ಗಮನಕ್ಕೂ ತಂದಿದ್ದೀನಿ ನಾನು. ಯಾವ್ದಾದ್ರು ಜನರಲ್ ಫಂಡ್ ಅಲ್ಲಿ ಆದ್ರೆ ಯಾವ್ದ್ರಲ್ಲಿ ಸೇರ್ಸ್ಕೊಳ್ಳೋಣ ಮೇಡಮ್ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ.
ನಿಮ್ಮ ಮನೆ ಕೂಡ ಅದೇ ಸಮೀಪದಲ್ಲೇ ಇರೋದು. ಸಮೀಪದಲ್ಲಿ ಇದ್ರೂ ನಿಮ್ಗೆ ಸರಿಯಾದ ಈ ರಸ್ತೆ ಕಾಮಗಾರಿ ಬಗ್ಗೆ ಏನು ಯೋಚನೆ ಆಗಿಲ್ವಾ?
ಅಲ್ಲ, ಯೋಚನೆ ಆಗಿತ್ತು. ನಾನು ಆಯುಕ್ತರ ಹತ್ರ ಮಾತಾಡಿದ್ದೀನಿ. ಯಾವ್ದಾದ್ರು ಗ್ಯಾಸ್ ಕೊಡ್ತೀರಿ ಮೇಡಮ್ ಅಂತ ಹೇಳುವ ಮಾಡಿ ಕೊಡುವ ಭರವಸೆ ಕೊಟ್ಟಿದ್ದಾರೆ ನಾಗಪ್ಪ ಅವರು. ನಾಗಪ್ಪ ಅವ್ರ ಗಮನಕ್ಕೆ ತಂದಿದ್ದೆ ನಾನು.
ಈಗ ನೀವು ಮಾಜಿ ಸದಸ್ಯರಾಗಿದ್ದೀರಾ, ಈ ಸ್ಥಳೀಯರ ಹೋರಾಟದ ಜೊತೆ ನೀವು ಕೈ ಜೋಡಿಸ್ತಾ ಬೆಂಬಲ ಕೊಡ್ತೀರಾ?
ಹಾ, ಅದಕ್ಕೋಸ್ಕರ ನಮ್ ಕೆಲಸ ಆಗ್ಲಿನೇ ಅಂತ ಹೇಳಿಲ್ಲ. ಕೆಲಸ ಆದ್ರೆ ಖುಷಿ ಅಲ್ಲವ ನಮ್ಮ ಭಾಗದಲ್ಲಿ. ನಾನು ನಾ ಆಯುಕ್ತರ ಗಮನಕ್ಕೂ ತಂದಿದ್ದೇನೆ. ಕೆಲಸ ಮಾಡಿಸ್ಕೊಡೋ ಭರವಸೆ ಕೊಟ್ಟಿದ್ದಾರೆ ಆಯುಕ್ತರು.